ಕಾಂಗ್ರೆಸ್ ಜೋಡತಿಗೆ ಸದ್ಯಕ್ಕೆ ರಿಲೀಫ್. ಸಿಎಂ ಪ್ರಾಸಿಕ್ಯೂಷನ್ ಅರ್ಜಿ ಶನಿವಾರಕ್ಕೆ ಮುಂದೂಡಿದ ಹೈಕೋರ್ಟ್. ಡಿಕೆಶಿ ವಿರುದ್ಧ ಸಲ್ಲಿಸಿದ್ದ ಸಿಬಿಐ ಮತ್ತು ಯತ್ನಾಳ್ ಅರ್ಜಿ ವಜಾ. ನನ್ನ ಪರವಾಗಿ ನಿಂತ ಸರ್ಕಾರ ಮತ್ತು ವಕೀಲರಿಗೆ ಧನ್ಯವಾದ. ಯತ್ನಾಳ್ ಸುಪ್ರೀಂಗೆ ಹೋಗಲಿ, ನಮಗೂ ಕೋರ್ಟ್ ಇದೆ. ನಾನು ಸಾಯೋವರೆಗೂ ಈ ರೀತಿ ಕೇಸ್ ಎದುರಿಸಬೇಕು ಎಂದ ಡಿಕೆಶಿ. ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಪೊರ್ಕಿ ಎಂಟ್ರಿ. ಕನ್ನಡಕ ಪೂಮಾ ಟಿ ಶರ್ಟ್ ಧರಿಸಿ ಆಗಮನ. ಹಿಂಡಲಗಾಕ್ಕೆ ಪ್ರದೋಷ್, ಧಾರವಾಡಕ್ಕೆ ಧನ್ರಾಜ್ ಶಿಫ್ಟ್. ಬೆಂಗಳೂರಲ್ಲಿ ಮತ್ತೆ ಖಾಸಗಿ ಶಾಲೆಗೆ ಬಾಂಬ್ ಬೆದರಿಕೆ. ಇಂಡಿಯನ್ ಪಬ್ಲಿಕ್ ಶಾಲೆಗೆ ಬಾಂಬ್ ಮೇಲ್. ಬಾಂಬ್ ಸ್ಕ್ವಾಡ್ ಭೇಟಿ, ಪರಿಶೀಲನೆ. ಗುಜರಾತ್ನ ಗಾಂಧಿನಗರದಲ್ಲಿ ಮಳೆಯ ಅವಾಂತರ. ವಡೋದರದಲ್ಲಿ ನಗರ ಪ್ರದೇಶಕ್ಕೆ 15 ಅಡಿ ಮೊಸಳೆ ಎಂಟ್ರಿ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಸಖತ್ ವೈರಲ್.